ಸೂರ್ಯಕುಮಾರ್ ಯಾದವ್ T20 ನಾಯಕತ್ವವನ್ನು ವಹಿಸಿಕೊಂಡಾಗ ಅನೇಕರಿಗೆ ಸಂದೇಹವಿತ್ತು. ಮುಕ್ತ ಮನಸ್ಸಿನ ಬ್ಯಾಟರ್ ಒತ್ತಡವನ್ನು ನಿಭಾಯಿಸಬಹುದೇ? ಇಂದಿನ ದಿನಗಳಲ್ಲಿ ಆ ಅನುಮಾನಗಳು ದೂರವಾಗಿವೆ. ಕಾರಣ ಆಸ್ಟ್ರೇಲಿಯಾ, ದಕ್ಷಿಣ ಆಫ್ರಿಕಾ, ಇಂಗ್ಲೆಂಡ್, ಶ್ರೀಲಂಕಾ ವಿರುದ್ಧದ ಸರಣಿ ಗೆಲುವುಗಳು ಮತ್ತು ಏಷ್ಯಾ ಕಪ್ ಗೆಲುವು. ನಗು ನಗುತ್ತಲೇ ಭಾರತವನ್ನು ಮುನ್ನಡೆಸುತ್ತಿದ್ದಾರೆ. ಆದರೆ ಇತರ ತಂಡಗಳು ಕಷ್ಟಪಡುತ್ತಿರುವಾಗ ಸೂರ್ಯಕುಮಾರ್ ಯಾದವ್ ಇದೆಲ್ಲವನ್ನು ಹೇಗೆ ಸಾಧಿಸುತ್ತಿದ್ದಾರೆ ಎಂಬ ಕುತೂಹಲ. ಇಂದು ನಾವು ಕ್ಯಾಪ್ಟನ್ ಸೂರ್ಯಕುಮಾರ್ ಯಾದವ್ ಅವರ ನಾಯಕತ್ವವನ್ನು ಚರ್ಚಿಸೋಣ. ಸೂರ್ಯಕುಮಾರ್ ಯಾದವ್ ಅವರು ನಾಯಕರಾಗಿ ತಮ್ಮ ಅಲ್ಪಾವಧಿಯ ವೃತ್ತಿ ಜೀವನದಲ್ಲಿ ಉತ್ತಮ ಯಶಸ್ಸನ್ನು ಸಾಧಿಸಿದ್ದಾರೆ. T20 ಸರಣಿ ಗೆಲುವುಗಳು. ಸೂರ್ಯಕುಮಾರ್ ಯಾದವ್ ನಾಯಕತ್ವದಲ್ಲಿ ಭಾರತ ತಂಡ ಹಲವು T20 ಸರಣಿಗಳನ್ನು ಗೆದ್ದಿದೆ. 2023 ಆಸ್ಟ್ರೇಲಿಯಾ ವಿರುದ್ಧ 4-1 ಅಂತರದ ವಿಜಯ, ಇದು ಭಾರತದಲ್ಲಿ ನಡೆಯಿತು. 2024 ಶ್ರೀಲಂಕಾ 3-0 ಮತ್ತು ಬಾಂಗ್ಲಾದೇಶ 3-0 ವಿರುದ್ಧದ ಸರಣಿ ವಿಜಯಗಳು. 2024-25ರಲ್ಲಿ ದಕ್ಷಿಣ ಆಫ್ರಿಕಾ ವಿರುದ್ಧ 3-1 ಅಂತರದ ಐತಿಹಾಸಿಕ ಸರಣಿ ವಿಜಯ, ಇದು ದಕ್ಷಿಣ ಆಫ್ರಿಕಾದಲ್ಲಿ ನಡೆಯಿತು. 2025 ಇಂಗ್ಲೆಂಡ್ ವಿರುದ್ಧ 4-1 ಅಂತರದ ವಿಜಯ, ಇದು ಭಾರತದಲ್ಲಿ ನಡೆಯಿತು. ಮತ್ತು ಆಸ್ಟ್ರೇಲಿಯಾ ವಿರುದ್ಧ 2-1 ಅಂತರದ ವಿಜಯ, ಇದು ಆಸ್ಟ್ರೇಲಿಯಾದಲ್ಲಿ ನಡೆಯಿತು. ನಂತರ ದಕ್ಷಿಣ ಆಫ್ರಿಕಾ ವಿರುದ್ಧ 1-1 ಸರಣಿ ಸಮಬಲಗೊಳಿಸಿತು, ಇದು 2023ರಲ್ಲಿ ನಡೆಯಿತು. 2025ರ T20 Asia cup ವಿಜೇತ ನಾಯಕ. ಈ ಎಲ್ಲ ಸಾಧನೆಗಳು ಸೂರ್ಯಕುಮಾರ್ ಯಾದವ್ ಅವರ ಯಶಸ್ವಿ ನಾಯಕತ್ವಕ್ಕೆ ಸಾಕ್ಷಿಯಾಗಿದೆ. ಹೌದು, ಅದು ನಿಜ. ಸೂರ್ಯಕುಮಾರ್ ಯಾದವ್ ನಾಯಕತ್ವದಲ್ಲಿ ಭಾರತೀಯ Cricket ತಂಡವು ಇದುವರೆಗೆ ಒಂದೇ ಒಂದು T20 ಸರಣಿಯನ್ನು ಸೋತಿಲ್ಲ. ಒಟ್ಟು ಸರಣಿಗಳು 7. ಫಲಿತಾಂಶ 6 ಸರಣಿಗಳಲ್ಲಿ ಗೆಲುವು ಸಾಧಿಸಿದ್ದಾರೆ ಮತ್ತು ದಕ್ಷಿಣ ಆಫ್ರಿಕಾ ವಿರುದ್ಧ ಒಂದು ಸರಣಿಯನ್ನು ಡ್ರಾ ಮಾಡಿಕೊಂಡಿದ್ದಾರೆ. ಇವರ ಪ್ರಮುಖ ಪ್ರಶಸ್ತಿ ಎಂದರೆ 2025ರ T20 Asia cup ಅನ್ನು ಸಹ ಗೆದ್ದಿದ್ದಾರೆ. ತಜ್ಞರ ಅಭಿಪ್ರಾಯಗಳು. ಸುನಿಲ್ ಗವಾಸ್ಕರ್, ಮಾಜಿ ಭಾರತೀಯ ಆಟಗಾರ. ಏಷ್ಯಾ ಕಪ್ನಲ್ಲಿ ಒಮನ್ ವಿರುದ್ಧದ ಪಂದ್ಯದಲ್ಲಿ ಸೂರ್ಯಕುಮಾರ್ ಸ್ವತಃ ಬ್ಯಾಟಿಂಗ್ಗೆ ಇಳಿಯದೆ ಇತರ ಬ್ಯಾಟರ್ಗಳಿಗೆ ಅವಕಾಶ ನೀಡಿದ ನಿರ್ಧಾರವನ್ನು ಗವಾಸ್ಕರ್ ಬೆಂಬಲಿಸಿದರು.
ಅಜಿತ್ ಅಗರ್ಕರ್, ಭಾರತದ ಮುಖ್ಯ ಆಯ್ಕೆದಾರ, ಸೂರ್ಯಕುಮಾರ್ ಯಾದವ್ ಅವರನ್ನು ನಾಯಕನಾಗಿ ಆಯ್ಕೆ ಮಾಡಲು ಪ್ರಮುಖ ಕಾರಣಗಳನ್ನು ಸಹ ನೀಡಿದ್ದಾರೆ. ಅವರು ಅರ್ಹ ಅಭ್ಯರ್ಥಿಗಳಲ್ಲಿ ಒಬ್ಬರು ಮತ್ತು ಜಗತ್ತಿನ ಅತ್ಯುತ್ತಮ T20 ಬ್ಯಾಟರ್ಗಳಲ್ಲಿ ಸಹ ಒಬ್ಬರು ಎಂದು ಹೇಳಿದ್ದಾರೆ. ಡ್ರೆಸ್ಸಿಂಗ್ ರೂಮಿನಿಂದ ಉತ್ತಮ ಪ್ರತಿಕ್ರಿಯೆಗಳು ಬರುತ್ತಿದ್ದವು. ಅವರಿಗೆ ಉತ್ತಮ Cricket ಮೆದುಳು ಇದೆ ಎಂದು ಅವರು ಸಹ ತಿಳಿಸಿದ್ದಾರೆ. ಜಹೀರ್ ಖಾನ್, ಮಾಜಿ ಭಾರತೀಯ ಬೌಲರ್ ಜಹೀರ್ ಖಾನ್ ಅವರು ಸೂರ್ಯಕುಮಾರ್ ಯಾದವ್ ಅವರ ನಾಯಕತ್ವವನ್ನು Rohit Sharma ಅವರ ಶೈಲಿಗೆ ಹೋಲಿಸಿದ್ದಾರೆ. Rohit Sharma ಅವರಂತೆ ಸೂರ್ಯಕುಮಾರ್ ಕೂಡ ಯುದ್ಧತಂತ್ರದ ನಾಯಕ, ಟೆಕ್ನಿಕಲ್ ಕ್ಯಾಪ್ಟನ್ ಎಂದು ಬಣ್ಣಿಸಿದ್ದಾರೆ. ಮಹಮ್ಮದ್ ಕೈಫ್, ಮಾಜಿ ಭಾರತೀಯ ಆಟಗಾರ ಕೈಫ್ ಪ್ರಕಾರ ಸೂರ್ಯಕುಮಾರ್ಗೆ ಸ್ಥಿರವಾದ ಪೂರ್ವ ನಿರ್ಧರಿತ ಯೋಜನೆ ಇರುವುದಿಲ್ಲ. ಬದಲಿಗೆ ಅವರು ಪರಿಸ್ಥಿತಿಗೆ ಅನುಗುಣವಾಗಿ ಪ್ರತಿಕ್ರಿಯಿಸುತ್ತಾರೆ. ಇದು ಅವರ ನಾಯಕತ್ವದ ವಿಶಿಷ್ಟ ಗುಣವಾಗಿದೆ ಎಂದು ಹೇಳಿದ್ದಾರೆ. ಮುಕ್ತಾಯದ ಕಮೆಂಟ್ಗಳು. ಒಟ್ಟಾರೆ ಸೂರ್ಯಕುಮಾರ್ ಯಾದವ್ ಭಾರತಕ್ಕೆ ಸಿಕ್ಕಿರುವ ಒಬ್ಬ ಯಶಸ್ವಿ ಮತ್ತು ವಿಶಿಷ್ಟ ನಾಯಕ. ಮುಂಬರುವ T20 ವಿಶ್ವಕಪ್ನಂತಹ ದೊಡ್ಡ ಪಂದ್ಯಾವಳಿಗಳಲ್ಲಿ ಸೂರ್ಯಕುಮಾರ್ ಯಾದವ್ ತಮ್ಮ ನಾಯಕತ್ವದ ಮ್ಯಾಜಿಕ್ ಮುಂದುವರಿಸುತ್ತಾರಾ ಎಂಬುದನ್ನು ಕಾದು ಕಾದು ನೋಡಬೇಕಾಗಿದೆ. ಅವರ ನಾಯಕತ್ವದ ಶೈಲಿ ನಿಮಗೆ ಇಷ್ಟವಾಯಿತೇ? ನಿಮ್ಮ ಅನಿಸಿಕೆಗಳನ್ನು ಕೆಳಗಿನ ಕಮೆಂಟ್ ಬಾಕ್ಸ್ನಲ್ಲಿ ಹಂಚಿಕೊಳ್ಳಿ. ನಿಮ್ಮ ಬೆಂಬಲಕ್ಕೆ ಧನ್ಯವಾದಗಳು. Thanks.